ದ್ವಿತೀಯ PUC ವಿದ್ಯಾರ್ಥಿಗಳು ಗಮನಿಸಬೇಕು, ನಿಮ್ಮ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆ ಬಂದೇ ಬಿಡ್ತು. ನೋಡಿ, ವಿಷಯ 2026-26ರ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ನಡೆಯುವ ದ್ವಿತೀಯ PUC ಅಂತಿಮ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳ ಸಾಧನೆ ಹೆಚ್ಚಿಸಲು ಎರಡು ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು ನಡೆಸುವ ಕುರಿತು. ನೋಡಿ, ಎರಡು ಪ್ರಿಪರೇಟರಿ ಎಕ್ಸಾಮನ್ನು ನಿಮಗೆ ನಡೆಸಲಾಗ್ತಾ ಇದೆ. ಯಾವಾಗ ಯಾವಾಗ ಎಲ್ಲದರ ಬಗ್ಗೆ ಯಾವ ರೀತಿ ಪ್ರಶ್ನೆ ಪತ್ರಿಕೆ ಬರುತ್ತೆ ಏನು ಅನ್ನೋದೆಲ್ಲ ಇಲ್ಲಿ ಕೊಟ್ಟಿದ್ದಾರೆ. ನೋಡಿ, 2026 ಫೆಬ್ರವರಿ ಮಾರ್ಚ್ ತಿಂಗಳಿನಲ್ಲಿ ನಡೆಯುವ ದ್ವಿತೀಯ PUC ವಾರ್ಷಿಕ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳ ಫಲಿತಾಂಶದ ಸುಧಾರಣೆಗಾಗಿ ಎರಡು ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು ನಡೆಸಲು ಈ ಕೆಳಗಿನ ಸೂಚನೆಗಳನ್ನು ಪಾಲಿಸುವಂತೆ ಎಲ್ಲ ಜಿಲ್ಲಾ ಉಪನಿರ್ದೇಶಕರಿಗೆ ಮತ್ತು ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರಿಗೆ ತಿಳಿಸಿದೆ. ಅಂದರೆ ಎಲ್ಲರೂ ಈ ಪರೀಕ್ಷೆಗಳನ್ನು ನಡೆಸಬೇಕು. ಅದು ಗೌರ್ಮೆಂಟ್ ಕಾಲೇಜ್ ಆಗಿರಲಿ, ಖಾಸಗಿ ಕಾಲೇಜ್ ಆಗಿರಲಿ. ಉಲ್ಲೇಖ 1ರ ಪ್ರಕಾರ 2025-26ನೇ ಶೈಕ್ಷಣಿಕ ಸಾಲಿನ ಕಾರ್ಯಕ್ರಮದಲ್ಲಿ 2026 ಜನವರಿ ತಿಂಗಳಿನಲ್ಲಿ ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು ನಡೆಸುವಂತೆ ಈಗಾಗಲೇ ಸೂಚನೆ ನೀಡಲಾಗಿರುತ್ತದೆ. ಪ್ರಸ್ತುತ ಈ ಪರೀಕ್ಷೆಗಳನ್ನು ಜಿಲ್ಲಾ ಮಟ್ಟದಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸಿ ವೇಳಾಪಟ್ಟಿಯನ್ನು ತಯಾರಿಸಿ ನಡೆಸಲಾಗುತ್ತಿದೆ. ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನೋಡಿ, ತುಂಬ ಇಂಪಾರ್ಟೆಂಟ್ ಇದೆ, ಎಲ್ಲರೂ ನೋಡಬೇಕು. ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಅವರ ಬರವಣಿಗೆಯ ಅಭ್ಯಾಸ, ಪರೀಕ್ಷಾ ವಿಧಾನಗಳ ತಿಳುವಳಿಕೆ, ಸಮಯ ಪಾಲನೆ ಮತ್ತು 2026ರ ಫೆಬ್ರವರಿ ಮಾರ್ಚ್ ತಿಂಗಳು ನಡೆಯುವ ದ್ವಿತೀಯ PUC ವಾರ್ಷಿಕ ಪರೀಕ್ಷೆಗೆ ತೆಗೆದುಕೊಳ್ಳಲು ಆತ್ಮವಿಶ್ವಾಸ ಹೆಚ್ಚಿಸುವ ದೃಷ್ಟಿಯಿಂದ ಈ ಶೈಕ್ಷಣಿಕ ವರ್ಷದಲ್ಲಿ ಎರಡು ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು ನಡೆಸಲು ತೀರ್ಮಾನಿಸಲಾಗಿದೆ. ಅಂದರೆ ಅವರ ಒಂದು ಫೆಬ್ರವರಿ ಮಾರ್ಚ್ನಲ್ಲಿ ನಡೆಯುವಂಥ ನಿಮ್ಮ ಒಂದು ಪರೀಕ್ಷೆಯನ್ನು ಇಲ್ಲಿ ನಿಮ್ಮ ಒಂದು ಸಾಧನೆ ಚೆನ್ನಾಗಾಗಲಿ, ನಿಮಗೊಂದು ಕಾನ್ಫಿಡೆನ್ಸ್ ಬರಲಿ ಅಂತ ತಿಳಿದುಕೊಂಡು ಎರಡು ಪೂರ್ವ ಸಿದ್ಧತಾ ಪರೀಕ್ಷೆ ಅಂದರೆ ಎರಡು ಪ್ರಿಪರೇಟರಿ ಎಕ್ಸಾಮ್ಗಳನ್ನು ನಡೆಸ್ತಾ ಇದ್ದಾರೆ. ಮಧ್ಯವಾರ್ಷಿಕ ಪರೀಕ್ಷೆಗಳ ಸಮಯದಲ್ಲಿ ಏನಾಯಿತು, ಪ್ರತಿಯೊಂದು ಜಿಲ್ಲೆಯಲ್ಲಿ ಪ್ರತ್ಯೇಕ ವೇಳಾಪಟ್ಟಿ ಅನುಸರಿಸಿದ್ರಿಂದ ಪರೀಕ್ಷೆ ನಡೆಸುವಿಕೆ, ಮೌಲ್ಯಮಾಪನ ಮತ್ತು ಸ್ಯಾಟ್ಸ್ ಪೋರ್ಟಲ್ನಲ್ಲಿ ಅಂಕಗಳ ನಮೂದು ಪ್ರಕ್ರಿಯೆಗಳು ಪರೀಕ್ಷೆ ಮುಗಿದ ಒಂದು ತಿಂಗಳ ನಂತರವೂ ಪೂರ್ಣಗೊಳ್ಳದಿರುವುದನ್ನು ಗಮನಿಸಲಾಗಿದೆ. ಆದ್ದರಿಂದ ಪೂರ್ವಸಿದ್ಧತಾ ಪರೀಕ್ಷೆ 1 ಮತ್ತು ಪೂರ್ವಸಿದ್ಧತಾ ಪರೀಕ್ಷೆ 2ಗಳಿಗಾಗಿ ಏಕರೂಪ ವೇಳಾಪಟ್ಟಿಯನ್ನು ಕೇಂದ್ರ ಕಚೇರಿಯಿಂದ ನೀಡಲಾಗುತ್ತದೆ. ನೋಡಿ, ಈ ಒಂದು ಮಿಡ್ ಟರ್ಮ್ ಎಕ್ಸಾಮ್ನಲ್ಲಿ ಬೇರೆ ಬೇರೆ ಡಿಸ್ಟ್ರಿಕ್ಟ್ನಲ್ಲಿ ಬೇರೆ ಬೇರೆ ಟೈಮ್ ಟೇಬಲ್ ಇರೋದ್ರಿಂದ ಎಲ್ಲ ಒಂದು ಎಕ್ಸಾಮು ಒಂದು ಡಿಸ್ಟ್ರಿಕ್ಟ್ನಲ್ಲಿ ಮುಗಿದಿತ್ತು, ಒಂದು ಡಿಸ್ಟ್ರಿಕ್ಟ್ನಲ್ಲಿ ಆವಾಗ ಪ್ರಾರಂಭ ಆಯಿತು, ಹೀಗೆಲ್ಲ ಆಯಿತು. ಆದ ಕಾರಣ ಈ ಒಂದು ಪ್ರಿಪ್ರೇಟರಿ ಎಕ್ಸಾಮ್ ಏನಿದೆ ಅದನ್ನು ಇಡೀ ರಾಜ್ಯದಾದ್ಯಂತ ಒಂದೇ ಸಮಯದಲ್ಲಿ ನಡೆಸಲಿಕ್ಕೆ ಸರ್ಕಾರ ನಿರ್ಧರಿಸಿದೆ. ಮತ್ತು ಏನಿದೆ, ಪೂರ್ವ ಸಿದ್ಧತಾ ಪರೀಕ್ಷೆಗಳಲ್ಲಿ ಪ್ರಶ್ನೆ ಪತ್ರಿಕೆಗಳ ಗುಣಮಟ್ಟ ದ್ವಿತೀಯ PUC ವಾರ್ಷಿಕ ಪರೀಕ್ಷೆಗಳ ಗುಣಮಟ್ಟಕ್ಕೆ ಹೊಂದಿಕೊಳ್ಳುವಂತೆ ನೋಡಿಕೊಳ್ಳಲು ಎರಡೂ ಪೂರ್ವ ಸಿದ್ಧತಾ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳನ್ನು ರಾಜ್ಯ ಹಂತದಲ್ಲಿ ಒದಗಿಸಲಾಗುತ್ತದೆ. ನೋಡಿ, ರಾಜ್ಯ ಹಂತದಲ್ಲಿ ಗೌರ್ಮೆಂಟ್ನವರೇ, ಸರ್ಕಾರವೇ ಎರಡು ಪೂರ್ವ ಸಿದ್ಧತಾ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳನ್ನು ಒದಗಿಸಲಾಗುತ್ತಿದೆ.
ಪ್ರಶ್ನೆ ಪತ್ರಿಕೆ ಮುದ್ರಣ ವಿತರಣೆ ಪ್ರಕ್ರಿಯೆಯನ್ನು ಯಥಾಸ್ಥಿತಿಯಾಗಿ ಜಿಲ್ಲಾ ಮಟ್ಟದಲ್ಲೇ ಮುಂದುವರಿಸಲಾಗುತ್ತದೆ. ಈ ಸಂಬಂಧ ಯಾವುದೇ ಬದಲಾವಣೆ ಮಾಡಲಾಗುವುದಿಲ್ಲ. ವಿದ್ಯಾರ್ಥಿ ದಾಖಲಾತಿ ಸಮಯದಲ್ಲಿ ಪಡೆಯಲಾದ ಪರೀಕ್ಷಾ ಶುಲ್ಕದಲ್ಲಿಯೇ ಪೂರ್ವಸಿದ್ಧತಾ ಪರೀಕ್ಷೆ ಒಂದರ ವೆಚ್ಚವನ್ನು ಭರಿಸುವುದು. ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ನಡೆಸುವ ಪೂರ್ವಸಿದ್ಧತಾ ಪರೀಕ್ಷೆ ಎರಡರ ಪ್ರಶ್ನೆ ಪತ್ರಿಕೆಗಳ ಮುದ್ರಣಾ ವೆಚ್ಚ ಮತ್ತು ಉತ್ತರ ಪತ್ರಿಕೆ ಸರಬರಾಜು ವೆಚ್ಚವನ್ನು ಇಲಾಖೆಯಿಂದ ನೀಡಲಾಗುವುದು. ಪೂರ್ವಸಿದ್ಧತಾ ಪರೀಕ್ಷೆ ಎರಡರ ವೆಚ್ಚಕ್ಕೆ ಸಂಬಂಧಿಸಿದಂತೆ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಯಾವುದೇ ವಿದ್ಯಾರ್ಥಿಗಳಿಂದ ಶುಲ್ಕವನ್ನು ಪಡೆಯತಕ್ಕದ್ದಲ್ಲ. ನೋಡಿ, ಅಂದರೆ ಈ ಪ್ರಿಪರೇಟರಿ ಎಕ್ಸಾಮ್ಗೆ ನೀವು ಯಾವುದೇ ಫೀಸ್ ಕೊಡುವಂತಿಲ್ಲ. ಒಂದು ವೇಳೆ ಶುಲ್ಕವನ್ನು ಪಡೆದಿರುವುದು ಕಂಡು ಬಂದಲ್ಲಿ ಕಾಲೇಜಿನ ಪ್ರಾಂಶುಪಾಲರನ್ನೇ ನೇರ ಹೊಣೆಗಾರನಾಗಿಸುವುದು. ಅಂದರೆ ಪ್ರಿನ್ಸಿಪಾಲರೇ ಅದಕ್ಕೆ ಹೊಣೆಗಾರರಾಗಿರ್ತಾರೆ. ಒಂದು ವೇಳೆ ಎಲ್ಲಾದರೂ ಯಾವುದಾದ್ರೂ ಕಾಲೇಜಿನಲ್ಲಿ ನಿಮಗೆ ಫೀಸ್ ಕೇಳಿದರೆ ಅದಕ್ಕೆ ಅದು ಫೀಸು ಇರೋದಿಲ್ಲ ಅನ್ನೋದನ್ನು ನೀವು ತಿಳ್ಕೋಬೇಕು. ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಇಲಾಖೆ ಸೂಚಿಸುವಂತೆ ಎರಡು ಪೂರ್ವಸಿದ್ಧ ಪರೀಕ್ಷೆಗಳನ್ನು ನಡೆಸಿ ಪ್ರತಿ ವಿಷಯವಾರು ಪರೀಕ್ಷೆಗಳು ಮುಗಿದ ನಂತರ ಮುಂದಿನ 3 ದಿನಗಳೊಳಗಾಗಿ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಮಾಡಲು ತಿಳಿಸಿದೆ. ಮತ್ತು ನೋಡಿ, ಎಲ್ಲ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳು ಪೂರ್ವ ಪರೀಕ್ಷಾ ಸಿದ್ಧತಾ ಪರೀಕ್ಷೆ ಎರಡನ್ನು ನಡೆಸುವುದು ಕಡ್ಡಾಯವಾಗಿರುತ್ತದೆ. ಮತ್ತು ಅನುದಾನಿತ ಮತ್ತು ಅನುದಾನ ರಹಿತ ಪದವಿ ಪೂರ್ವ ಕಾಲೇಜುಗಳ ಪರೀಕ್ಷೆಯನ್ನು ನಡೆಸಲು ಬಯಸಿದರೆ ಸಂಬಂಧಿಸಿದ ಜಿಲ್ಲಾ ಉಪನಿರ್ದೇಶಕರಿಂದ ಸಾಮಾನ್ಯ ಪ್ರಶ್ನೆ ಪತ್ರಿಕೆಗಳನ್ನು ಪಡೆದುಕೊಳ್ಳಬಹುದು. ನೋಡಿ, ಅಂದರೆ ಸ್ಟೇಟ್ ಲೆವೆಲ್ಲು ಒಂದೇ ಟೈಮ್ನಲ್ಲಿ ಎಕ್ಸಾಮ್ಗಳು ನಡೀತವೆ. ಇದರಲ್ಲಿ ಖಾಸಗಿ ಕಾಲೇಜಿನವರು ಒಂದೇ ಪರೀಕ್ಷೆಯನ್ನು ನಡೆಸ್ಬೋದು, ಪೂರ್ವಸಿದ್ಧ ಪರೀಕ್ಷೆ ಒಂದನ್ನು ಮಾತ್ರ ನಡೆಸ್ಬೋದು ಇದರ ಅರ್ಥ ಅಂದರೆ. ಆದರೆ ಗೌರ್ಮೆಂಟ್ ಕಾಲೇಜಿನವರು ಒಂದು ಮತ್ತು ಎರಡು ಎರಡನ್ನೂ ನಡೆಸುವುದು ಕಡ್ಡಾಯ ಇದೆ. ಒಂದು ವೇಳೆ ಖಾಸಗಿ ಕಾಲೇಜಿನವರು ನಾವು ಎರಡನೇದ್ದು ನಡೆಸ್ತೀವಿ ಅಂತಂದ್ರೆ ಅವರು ಕೂಡ ಒಂದು ಆ ಡಿಸ್ಟ್ರಿಕ್ ಇದರಿಂದ ಪೇಪರ್ನ ತೆಗೆದುಕೊಂಡು ಅವರು ಕೂಡ ನಡೆಸಬಹುದು ಅಂತ ಕೊಟ್ಟಿದ್ದಾರೆ. ಈ ಪರೀಕ್ಷೆಯ ಒಂದು ಗೌಪ್ಯತೆ ಕಾಪಾಡುವಲ್ಲಿ ಯಾವುದಾದ್ರೂ ನಿರ್ಲಕ್ಷ್ಯ ಕಂಡು ಬಂದರೆ ಸಂಬಂಧಿಸಿದ ಜಿಲ್ಲಾ ಉಪನಿರ್ದೇಶಕರು ಹಾಗೂ ಕಾಲೇಜಿನ ಪ್ರಾಚಾರ್ಯರನ್ನು ನೇರ ಹೊಣೆಗಾರರನ್ನಾಗಿಸಿ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಅಂತಂದರೆ ಯಾವ ರೀತಿ ಫೈನಲ್ ಎಕ್ಸಾಮ್, ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಯಾವ ರೀತಿ ಗೌಪ್ಯತೆಯನ್ನು ಕಾಪಾಡ್ತಾರೋ ಅದೇ ರೀತಿ ಈ ಪ್ರಿಪರೇಟರಿ ಎಕ್ಸಾಮ್ನಲ್ಲಿ ಕೂಡ ತುಂಬ ಗೌಪ್ಯತೆಯನ್ನು ಕಾಪಾಡಿ ಪರೀಕ್ಷೆಯನ್ನು ನಡೆಸಲಾಗುತ್ತದೆ ಅಂತ ತಿಳಿಸಿದ್ದಾರೆ. ಇನ್ನು ಪರೀಕ್ಷೆಯ ಒಂದು ವೇಳಾಪಟ್ಟಿ ಯಾವಾಗಿದೆ, ಏನೇನು ಅನ್ನೋದನ್ನು ಕೂಡ ಈಗಾಗಲೇ ಬಿಡುಗಡೆ ಮಾಡಿದೆ. ಅದನ್ನು ಕೂಡ ನೀವು ನೋಡ್ಬೋದು. ಎರಡು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿದೆ. ಇಲ್ಲಿ ನೋಡಿ, ಪ್ರಿಪರೇಟರಿ ಎಕ್ಸಾಮಿನೇಷನ್ 1 ಯಾವಾಗ ಸ್ಟಾರ್ಟ್ ಆಗ್ತದೆ ಅಂದರೆ ಜನವರಿ 2ನೇ ತಾರೀಕು ಫ್ರೈಡೇ ಸೈಕಾಲಜಿ ಮತ್ತು ಕೆಮಿಸ್ಟ್ರಿ ಇದೆ. ಥರ್ಡ್ಗೆ ಫಿಸಿಕ್ಸ್ ಮತ್ತು ಬೇಸಿಕ್ ಮ್ಯಾಥ್ಸ್ ಇದೆ. ಫೋರ್ತ್ ಸಂಡೇ ಹಾಲಿಡೇ ಬಂದಿದೆ. ಮತ್ತು fifth political science, biology, electronics ಮತ್ತು ಕಂಪ್ಯೂಟರ್ ಸೈನ್ಸ್. ನೋಡಿ, biology, electronics, computer science almost science subject ಇದ್ದಾವೆ. ಪೊಲಿಟಿಕಲ್ ಸೈನ್ಸ್ ಕೂಡ ಇದೆ ಫಿಫ್ತ್ ಮಂಡೇ. ಆಮೇಲೆ sixth Tuesday geography, mathematics, home science ಇದೆ. ಸೆವೆಂತ್ ಕನ್ನಡ ಮತ್ತು ಅರೇಬಿಕ್ ಇದೆ. ಏಯ್ತ್ ಇಂಗ್ಲೀಷ್ ಇದೆ. ಮತ್ತು ನೈನ್ತು ಹಿಂದಿ ಮತ್ತು ಬೇರೆ ಲ್ಯಾಂಗ್ವೇಜ್ ಇದ್ದಾವೆ. ನೋಡಿ, ನೈನ್ತ್ ಹಿಂದಿ ಒಂದೇ ಇದೆ. 10th ಇವು ಬೇರೆ ಬೇರೆ ಲ್ಯಾಂಗ್ವೇಜ್ ಇದ್ದಾವೆ. ಮತ್ತು ಸಂಸ್ಕೃತ ಕೂಡ ತೊಗೊಂಡಿರ್ತಾರೆ ಭಾಳ ಜನ. 10th Sanskrit ಕೂಡ ಇದೆ ನೋಡಿ.
ಇನ್ನು ಬೇರೆ ಬೇರೆ ಸಬ್ಜೆಕ್ಟ್ ತೊಗೊಂಡವ್ರು ನೋಡ್ಬೋದು ಇಲ್ಲಿ. ಆಮೇಲೆ 12th economics ಇದೆ, 13th business studies, education ಇದೆ. ಆಮೇಲೆ 14th Makar Sankranti festival no exam ಅಂತ ಕೊಟ್ಟಿದ್ದಾರೆ. 15th history ಇದೆ. ಮತ್ತು 16th ನೋಡಿ ಲಾಜಿಕ್, ಅಕೌಂಟನ್ಸಿ, ಜಿಯಾಲಜಿ ಇದೆ. 17th sociology ಮತ್ತು ಸ್ಟ್ಯಾಟಿಸ್ಟಿಕ್ಸ್ ಇದೆ. ನೋಡಿ, ಸೋಸಿಯಾಲಜಿ ಮತ್ತು ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡವ್ರಿಗೆ ಲಾಸ್ಟ್ ಎಕ್ಸಾಮ್ 17thವರೆಗೆ ಬರುತ್ತೆ. ಅಂದರೆ 2ನೇ ತಾರೀಕಿನಿಂದ 17thವರೆಗೆ ಪ್ರಿಪ್ರೇಟ್ರಿ ಎಕ್ಸಾಮ್ ಒಂದಿದೆ. ಜನವರಿ 2ರಿಂದ ಜನವರಿ 17thವರೆಗೆ ಬರುತ್ತೆ. ನಿಮ್ಮ ಸಬ್ಜೆಕ್ಟ್ ವೈಸ್ ನೀವು ನೋಡ್ಕೋಬೋದು. ಇನ್ನು ಪ್ರಿಪ್ರೇಟ್ರಿ ಎಕ್ಸಾಮಿನೇಷನ್ 2 ಯಾವಾಗ ಮತ್ತು 19th ಮತ್ತೆ ಸ್ಟಾರ್ಟ್ ಆಗುತ್ತೆ. 19ತಿಂದ 19th ನೋಡಿ ಕನ್ನಡ, ಅರೇಬಿಕ್ ಇದೆ, 20th English ಇದೆ, 21st history, chemistry ಇದೆ, 22nd economics, 23rd business studies, physics, education, 24th Hindi, home science, basic maths, 25th holiday ಇದೆ, 26th holiday ಇದೆ, 27 geography, psychology, maths ಇದೆ, 28th political science, biology, electronics, computer science, 29 sociology, statistics, 30th optional Kannada, logic, accountancy, geology ಇದೆ. 31st ನೋಡಿ ಬೇರೆ ಬೇರೆ ಇದ್ದಾವೆ, ಸಂಸ್ಕೃತ ಕೂಡ ಇದೆ. 31st ನೋಡಿ ಏನು ತಪ್ಪಾಗಿದೆ ಅಲ್ಲಿ, 31st ಅಂತ ಎರಡು ಸರಿ ಕೊಟ್ಟಿದ್ದಾರೆ. ಇವು ಬೇರೆ ಬೇರೆ ಸಬ್ಜೆಕ್ಟ್ ಇರೋದ್ರಿಂದ ಹೀಗೆ ಕೊಟ್ಟಿದ್ದಾರೆ ಬಹುಶಃ. ಹಾಂ, ಇಲ್ಲ, ಇಲ್ಲಿ ಟೈಮಿಂಗ್ ಚೇಂಜ್ ಇದೆ ನೋಡಿ. ಈ ಇದರ ಟೈಮಿಂಗ್ ಚೇಂಜ್ ಇದೆ, ಈ ಇದರ ಟೈಮಿಂಗ್ ಚೇಂಜ್ ಇದೆ ಈ ಸಬ್ಜೆಕ್ಟ್ದು. ಇವನ್ನ ನೀವು ಲಕ್ಷ್ಯ ಕೊಡಬೇಕು. ನಿಮ್ಮ ಎಕ್ಸಾಮ್ ಇದನ್ನು ನಿಮ್ಮ ಕಾಲೇಜ್ನಲ್ಲೂ ಹಾಕ್ತಾರೆ ಟೈಮ್ ಟೇಬಲ್ಲು. ಈ ರೀತಿ ನೋಡಿ ಎರಡು ಪ್ರಿಪ್ರೇಟರಿ ಎಕ್ಸಾಮ್ಗಳು ನಡೀತವೆ ಜನವರಿಯಲ್ಲಿ. ಆದ ಕಾರಣ ನೀವೆಲ್ಲ ಚೆನ್ನಾಗಿ ಪ್ರಿಪೇರ್ ಆಗಬೇಕು. ಈಗಾಗಲೇ ಹಿಸ್ಟ್ರಿಯ ಏನು ಒಂದು ಮಾಡೆಲ್ ಕ್ವಶನ್ ಪೇಪರ್ 1, 2, 3 ಅವುಗಳ ಒಂದು ಉತ್ತರಗಳನ್ನು ಹಾಕಿದ್ದೀವಿ, ಕನ್ನಡ ಹಾಕಿದ್ದೀವಿ ಮತ್ತು ಉಳಿದ ಬೇರೆ ಬೇರೆ ಸಬ್ಜೆಕ್ಟ್ಗಳ ಪ್ರಶ್ನೆ ಪತ್ರಿಕೆಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳ ಉತ್ತರಗಳನ್ನು ಕೂಡ ನಮ್ಮ ಚಾನಲ್ನಲ್ಲಿ ಹಾಕ್ತೀವಿ. ಅವು ತುಂಬ ನಿಮಗೆ ಪದೇ ಪದೇ ಪ್ರಶ್ನೆಗಳು ಬರೋದು ರಿಪೀಟ್ ಆಗೋದ್ರಿಂದ ತುಂಬ ಉಪಯುಕ್ತ ಆಗಿರ್ತವೆ. ಅವನ್ನೆಲ್ಲ ನೋಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ.